ಇತ್ತೀಚಿನ ದಿನಗಳಲ್ಲಿ ಯಾರನ್ನ ಯಾವಾಗ ಯಾವ ವಿಷಯಕ್ಕಾದರೂ ಕೂಡ ಕೊಲ್ಲುತ್ತಾರೆ ಅನ್ನೋದಕ್ಕೆ ಒಂದಿಷ್ಟು ಸುದ್ದಿಗಳು ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಇದೀಗ ವೈರಲ್ ಆಗ್ತಾ ಇರುವಂತ, ಇಡೀ ಸಮಾಜವೇ ಒಂದು ಕಡೆ ತಲೆ ತಗ್ಗಿಸುವಂತ ಒಂದು ಘಟನೆ. ಮಕ್ಕಳಾಗ್ತಾ ಇಲ್ಲ ಅಂತ ಅದೆಷ್ಟೋ ಜನ ದೇವರಿಗೆ ಹರಕೆಯನ್ನ ಹೊತ್ತಾರೆ. ಮಕ್ಕಳಾಗಿದ್ರು, ಬಹಳಷ್ಟು ಪ್ರೀತಿಯಿಂದ ಇದ್ರು, ಅನ್ಯೂನ್ಯತೆಯಿಂದ ಇದ್ರು. ಅದೇನಾಯ್ತೋ ಗೊತ್ತಿಲ್ಲ ಈ ಸಂಸಾರದಲ್ಲಿ, ಅದ್ಯಾವುದೋ ಬಿರುಕು ಬತ್ತೋ ಗೊತ್ತಿಲ್ಲ, ಅದೇನು ಸಂಸಾರದಲ್ಲಿ ಅದ್ಯಾರೋ ಹುಳಿ ಹಿಂಡಿದ್ರೋ ಗೊತ್ತಿಲ್ಲ. ತನ್ನ ಎರಡೂ ಮಕ್ಕಳಿಗೆ ವಿಷ ಉಣಿಸಿ ತಂದೆ ಹಾಗೂ ಅವರ ತಾಯಿಗೆ ತಾನೂ ಕೂಡ ನೇಣಿಗೆ ಶರಣಾಗಿರುವಂತಹ ಒಂದು ಘಟನೆ ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿ ನಡೆದಿದೆ. ಹಾಯ್ ಹಲೋ ನಮಸ್ಕಾರ, ರೆಬೆಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ಇತ್ತೀಚಿನ ದಿನಗಳಲ್ಲಿ ಯಾರನ್ನ ಯಾವಾಗ ಯಾವ ವಿಷಯಕ್ಕಾದರೂ ಕೂಡ ಕೊಲ್ಲುತ್ತಾರೆ ಅನ್ನೋದಕ್ಕೆ ಒಂದಿಷ್ಟು ಸುದ್ದಿಗಳು ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಇದೀಗ ವೈರಲ್ ಆಗ್ತಾ ಇರುವಂಥದ್ದು. ನೋಡಿ, ಈ ಒಂದು ಘಟನೆ ಇದೆಯಲ್ಲ, ನಿಜವಾಗ್ಲೂ ಕೂಡ ಇಡೀ ಸಮಾಜವೇ ಒಂದು ಕಡೆ ತಲೆ ತಗ್ಗಿಸುವಂತ ಒಂದು ಘಟನೆ. ಇಡೀ ಸಮಾಜವೇ ಒಂದು ಕಡೆ ತಲೆ ತಗ್ಗಿಸುವಂತ ಒಂದು ಘಟನೆ. ಮಕ್ಕಳಾಗ್ತಾ ಇಲ್ಲ ಅಂತ ಅದೆಷ್ಟೋ ಜನ ದೇವರಿಗೆ ಹರಕೆಯನ್ನ ಹೊತ್ತಾರೆ. ಅದೆಷ್ಟೋ ದೇವಸ್ಥಾನಗಳಿಗೆ, ಗುಡಿ ಗುಂಡಾರಗಳಿಗೆ ಹೋಗ್ಬಿಟ್ಟು ತಮ್ಮ ಹರಕೆಯನ್ನ ತೀರಿಸಿ ಬರ್ತಾರೆ. ಸ್ವಾಮಿ, ನನಗೆ ಮಕ್ಕಳನ್ನ ಕರುಣಿಸು ತಂದೆ ಅಂತ ಹೇಳ್ತಾರೆ. ಇಲ್ಲ ಅಂತಂದ್ರೆ ಅದೆಷ್ಟೋ ಆಸ್ಪತ್ರೆಗಳಿಗೆ ನಡೆದು ಹೋಗಿ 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 ಸುಸ್ತಾಗಿ ಹೋಗ್ತಾರೆ. ಆದ್ರೆ ಇಲ್ಲಿ ಮಕ್ಕಳಾಗಿದ್ರು, ಬಹಳಷ್ಟು ಪ್ರೀತಿಯಿಂದ ಇದ್ರು, ಅನ್ಯೂನ್ಯತೆಯಿಂದ ಇದ್ರು. ಅದೇನಾಯ್ತೋ ಗೊತ್ತಿಲ್ಲ ಈ ಸಂಸಾರದಲ್ಲಿ, ಅದ್ಯಾವುದೋ ಬಿರುಕು ಬತ್ತೋ ಗೊತ್ತಿಲ್ಲ, ಅದೇನು ಸಂಸಾರದಲ್ಲಿ ಅದ್ಯಾರೋ ಹುಳಿ ಹಿಂಡಿದ್ರೋ ಗೊತ್ತಿಲ್ಲ. ಬಟ್ ಇದೀಗ ಮಕ್ಕಳು ಒಂದು ಕಡೆ ಪತ್ನಿ ಜೊತೆ ಹೋಗ್ಬಿಟ್ರು ಅನ್ನುವಂಥ ಕಾರಣದಿಂದಾಗಿ, ಮಕ್ಕಳು ಒಂದು ಕಡೆ ಪತ್ನಿ ಜೊತೆ ಒಂದ್ ಕಡೆ ಕೋರ್ಟ್ನಿಂದ ಆದೇಶ ಬಂದಿದ್ದಕ್ಕೆ ಎರಡು ಮಕ್ಕಳನ್ನ ತಂದೆ ವಿಷ ಉಣಿಸಿ ಸಾವನ್ನಪ್ಪಿದ್ದಾರೆ. ನೋಡಿ, ಒಂದು ಕಡೆ ಗಮನಿಸ್ತಾ ಹೋದ್ರೆ ಇಂಥ ಘಟನೆಗಳು ನಮ್ಮ ಸಮಾಜದಲ್ಲಿ ಬೆಳಕಿಗೆ ಬರ್ತಾ ಇದೆಯಲ್ಲ ಸ್ವಾಮಿ ಅಂತ ಅಂತೀವಿ. ಸೊ ಮಕ್ಕಳನ್ನ ಪತ್ನಿ ಜೊತೆ ಬಿಡಲು ಕೋರ್ಟ್ ಯಾವಾಗ ಆದೇಶ ಕೊಡುತ್ತೆ, ತನ್ನ ಎರಡೂ ಮಕ್ಕಳಿಗೆ ವಿಷ ಉಣಿಸಿ ತಂದೆ ಹಾಗೂ ಅವರ ತಾಯಿಗೆ ತಾನೂ ಕೂಡ ನೇಣಿಗೆ ಶರಣಾಗಿರುವಂತಹ ಒಂದು ಘಟನೆ ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿ ನಡೆದಿದೆ. ನೋಡಿ, ಇಂಥ ಒಂದು ಘಟನೆ. ಆರು ವರ್ಷದ ಮಗಳು ಹೇಮಾ ಅಂತ, ಪುತ್ರ ಎರಡು ವರ್ಷದ ಕಣ್ಣನಿಗೆ ವಿಷ ನೀಡಿ ಬಳಿಕ ತಾಯಿ ಉಷಾ ಅವ್ರಿಗೂ ಕೂಡ ಅರವತ್ತೈದು ವಯಸ್ಸು, ಅವರ ಜೊತೆಗೆ ಈ ಕಲಾಧರ್ನ್ ಏನಿದಾನಲ್ಲ ಈ ವ್ಯಕ್ತಿ ತಾನೂ ಕೂಡ ನೇಣು ಬಿಗಿದುಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ. ಮೂಲತಃ ರಾಮತಳ್ಳಿ ಸೆಂಟ್ರಲ್ ನಿವಾಸಿ ಆಗಿದ್ದಂಥ ಕಲಾಧರ್ ಬಾಣಸಿಗನಾಗಿ ಒಂದಿಷ್ಟು ಕೆಲಸವನ್ನ ಮಾಡ್ತಾ ಇದ್ದ. ಅದೆಷ್ಟೋ ಜನರಿಗೆ ಅಡುಗೆಯನ್ನ ಮಾಡಿಕೊಡ್ತಾ ಇದ್ದ, ಬಾಣಸಿಗನಾಗಿ ಒಂದಿಷ್ಟು ಸಂಸಾರವನ್ನ ಕಟ್ಕೊಂಡಿದ್ದ. ನಾವಾಯ್ತು, ನಮ್ಮ ಸಂಸಾರ ಆಯ್ತು, ನಾವು ಚೆನ್ನಾಗಿರೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ದವನು ಅದೇನಾಯ್ತೋ ಗೊತ್ತಿಲ್ಲ ಇವರಿಗೆ. ನೋಡಿ, ಈ ಘಟನೆ ನಿಜವಾಗ್ಲೂ ಕೂಡ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ಎಲ್ಲರೂ ಕೂಡ ಇಡೀ ಸಮಾಜವೇ ಒಂದು ಕಡೆ ಮಕ್ಕಳಾದವರು ಮಕ್ಕಳಾಗ್ಲಾರ್ದವರು ಎಲ್ಲರೂ ಕೂಡ ಈ ನೋಡಿದಂತ ಈ ಸುದ್ದಿ ಶಾಕ್ ಆಗಿಬಿಟ್ಟಿದ್ದಾರೆ.
ನೋಡಿ, ಪತಿ ಕಲಾಧರ್ ಹಾಗೂ ಆತನ ಪತ್ನಿ ಜೊತೆಗೆ ಇರಲಿಲ್ಲ. ದಂಪತಿ ಎರಡು ಮಕ್ಕಳು ಕಲಾಧರ್ ಜೊತೆ ಇದ್ರು. ಈ ಕುರಿತು ಕೇಸ್ ಕೋರ್ಟ್ನಲ್ಲಿ ಒಂದಿಷ್ಟು ಬಾಕಿ ಇತ್ತು, ಒಂದಿಷ್ಟು ನಡೀತಾ ಇತ್ತು. ಇತ್ತೀಚೆಗಷ್ಟೇ ಕೋರ್ಟ್ ಆದೇಶ ಹೊರಬರು ಹೊರಬರುತ್ತೆ, ಮಕ್ಕಳನ್ನ ಪತ್ನಿ ಸುಪರ್ದಿಗೆ ನೀಡಬೇಕು ಅಂತ ಕೋರ್ಟ್ ಆದೇಶವನ್ನ ಮಾಡುತ್ತೆ, ಕೋರ್ಟ್ ತಿಳಿಸುತ್ತೆ. ಸೊ ಕೋರ್ಟ್ ತೀರ್ಪಿನ ಬಳಿಕ ಮಕ್ಕಳನ್ನ ತಕ್ಷಣ ತಮ್ಮ ಸುಪರ್ದಿಗೆ ನೀಡಬೇಕು ಅಂತ ಪತ್ನಿ ಪೊಲೀಸರನ್ನ ಭೇಟಿ ಆಗ್ತಾರೆ. ಈಗ ಕೋರ್ಟ್ ಆದೇಶವನ್ನ ಕೊಟ್ಟಿದೆ, ನನ್ನ ಗಂಡನ ಹತ್ರ ಇರುವಂತ ನನ್ನ ಮಕ್ಕಳು ಈಗ ನನಗೆ ಬೇಕು ಅಂತ ಪೊಲೀಸ್ ಅಧಿಕಾರಿಗಳು ಒಂದ್ ಕಡೆ ಭೇಟಿಯನ್ನ ಕೊಡ್ತಾರೆ. ಭೇಟಿ ಆದಂತ ಸಂದರ್ಭದಲ್ಲಿ ಒಂದು ಕಡೆ ಕಲಾಧರ್ನಿಗೆ ಏನಾಗುತ್ತೋ ಗೊತ್ತಿಲ್ಲ, ನನ್ನ ಮಕ್ಕಳು ನನ್ನ ಜೊತೆನೇ ಇರಲಿ, ಇಲ್ಲ ಅಂತಂದ್ರೆ ಅವಳ ಜೊತೆ ಹೋಗೋದೇ ಬೇಡ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇದ್ನೋ ಅಥವಾ ಆ ಮನಸ್ಥಿತಿಯಲ್ಲಿ ಇದ್ನೋ ಗೊತ್ತಿಲ್ಲ. ಬಟ್ ಯಾವಾಗ ಪೊಲೀಸ್ ಅಧಿಕಾರಿಗಳನ್ನ ಭೇಟಿ ಆಗ್ತಾರೆ ಅವರ ಪತ್ನಿ, ಆಗ್ತಿದ್ದ ಹಾಗೆ ಇವನ ಮೈಂಡಲ್ಲೇ ಬೇರೆನೆ ಓಡ್ಬಿಡುತ್ತೆ. ನೋಡಿ, ಮಕ್ಕಳನ್ನ ಪತ್ನಿ ವಶಕ್ಕೆ ಕೊಡುವಂತೆ ಕಲಾಧರ್ನಿಗೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ಅವರ ಕಲಾಧರ್ನ ಏನಿದ್ದಾರಲ್ಲ ಅವರ ತಂದೆಗೆ ಉಣ್ಣಿ ಕೃಷ್ಣ ಅವರಿಗೆ ಪೊಲೀಸ್ ಅಧಿಕಾರಿಗಳು ಫೋನ್ ಮಾಡ್ತಾರೆ. ಈಗ ಕೋರ್ಟ್ನಿಂದ ಆದೇಶ ಬಂದಿದೆ, ಸೊ ನಿಮ್ಮ ಮೊಮ್ಮಕ್ಕಳನ್ನ ನಿಮ್ಮ ಸೊಸೆಗೆ ಕೊಟ್ಬಿಡಿ ಅಂತ ಫೋನ್ ಮಾಡ್ತಾರೆ. ಫೋನ್ ಮಾಡ್ತಿದ್ದ ಹಾಗೆ ಮಗ ತಂದೆ ಇದ್ದವನು ಮಗನಿಗೆ ಹೇಳ್ತಾನೆ, ಈ ರೀತಿಯಾಗಿ ಫೋನ್ ಮಾಡಿದ್ದಾರೆ, ಮಕ್ಕಳು ಒಂದ್ ಕಡೆ ಸೊಸೆಗೆ ಕೊಟ್ಟು ಬಿಡ್ಬೇಕಂತೆ, ಆದೇಶ ಬಂದಿದೆ ಕೋರ್ಟ್ನಿಂದ, ತೀರ್ಪು ಬಂದ್ಬಿಟ್ಟಿದೆ ಅಂತ ಹೇಳ್ತಾರೆ. ಕೋರ್ಟ್ನ ಆದೇಶ ಕಲಾಧರ್ಗೆ ಒಪ್ಪಿಗೆ ಇರಲಿಲ್ಲ. ಸೊ ಹೀಗಾಗಿ ತನ್ನ ಎರಡೂ ಮಕ್ಕಳಿಗೂ ಕೂಡ ವಿಷ ಉಣಿಸಿ ಬಳಿಕ ತಾಯಿಯ ಜೊತೆಗೆ ತಾನೂ ಕೂಡ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ. ಆಟೋ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದಂಥ ತಂದೆ ಉನ್ನಿಕೃಷ್ಣನ್ ರಾತ್ರಿ ಮನೆಗೆ ಬಂದಾಗ ಎಷ್ಟು ಕೂಗಿದ್ರೂ ಕೂಡ ಯಾರೂ ಬಾಗ್ಲಿ ತೆರಲಿಲ್ಲ ಅಂತೆ. ನೋಡಿ, ಒಂದು ಕಡೆ ಈ ಕಲಾಧರ್ನ ತಂದೆ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಆಟೋ ಜೀವನ ಮಾಡಿಕೊಂಡು ಮೊಮ್ಮಕ್ಕಳಾಯ್ತು, ಮಗ ಆಯ್ತು, ಹೆಂಡತಿ ಆಯ್ತು ಅನ್ನುವಂಥ ಜೀವನ ನಡೆಸ್ತಾ ಇದ್ದ. ಆಟೋ ಡ್ರೈವರ್ ಆಗಿ ಕೆಲಸವನ್ನ ಮಾಡಿಕೊಂಡು ಇರೋ ಬರೋದ್ರಲ್ಲಿ ಬಂದಿಷ್ಟರಲ್ಲಿ ಜೀವನವನ್ನ ನಡೆಸ್ತಾ ಇದ್ರು. ಸೊ ರಾತ್ರಿ ಬರ್ತಾರೆ, ಒಂದಿಷ್ಟು ಡ್ಯೂಟಿ ಮುಗಿಸ್ಕೊಂಡು ಬರ್ತಿದ್ದ ಹಾಗೆ ಬಾಗ್ಲನ್ನ ಬಡಿತಾರೆ. ಬಾಗ್ಲು ಬಡಿದ್ರೂ ಕೂಡ ಯಾರನ್ನ ಕೂಗಿದ್ರು ಕೂಡ ಒಬ್ರು ಕೂಡ ಹೇಳಲಿಲ್ಲ. ಒಂದ್ ಕಡೆ ಬಾಗ್ಲಿ ತೆರಲಿಲ್ಲ, ಒಂದಿಷ್ಟು ಡೌಟ್ ಬರುತ್ತೆ. ಕೂಡಲೇ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡ್ತಾನೆ. ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಬಂದು ಬಾಗಿಲು ತೆಗೆದು ಪ್ರಕರಣ ಬೆಳಕಿಗೆ ಬಂದ್ಬಿಡುತ್ತೆ. ನೋಡಿ, ಇಂಥ ಪರಿಸ್ಥಿತಿ. ಒಂದು ಕಡೆ ಹೆಂಡತಿ ಜೊತೆ ಇದ್ರೆ ಮಕ್ಕಳು ಏನಾಗ್ಬಿಡ್ತಿದ್ರಪ್ಪ, ಅಥವಾ ನಾನೇ ನನಗೆ ನನ್ನ ಹೆಂಡತಿಗಿಂತ ನಾನೇ ತುಂಬಾ ಚೆನ್ನಾಗಿ ನೋಡ್ತೀನಿ ಮಕ್ಕಳನ್ನ, ಬಹಳ ಅದ್ಭುತವಾಗಿ ನಾನು ಸಾಕ್ತೀನಿ ಅನ್ನುವಂಥ ಮೈಂಡ್ ಸೆಟ್ನಲ್ಲಿ ಇದ್ದೋ ಗೊತ್ತಿಲ್ಲ. ಆದ್ರೆ ಈ ಕೋರ್ಟ್ನಿಂದ ಬಂದಂತ ಆದೇಶ ಅವನಿಗೆ ಒಪ್ಪಿಗೆ ಇರಲಿಲ್ಲ ಅಂತೆ. ಸೊ ಇಂಥ ಮನಸ್ಥಿತಿ ರೀ. ಹಾಗಾದ್ರೆ ಆ ಮಕ್ಕಳನ್ನ, ಆ ಫೋಟೋಗಳನ್ನ ನೋಡ್ತಾ ಹೋದ್ರೆ ಆ ನಿಜವಾಗ್ಲೂ ಕೂಡ ಕರಳು ಚುರ್ರನ್ನುತ್ತೆ. ಎಂಥ ಮಕ್ಕಳಪ್ಪ, ಮುತ್ತಿನಂತ ಮಕ್ಕಳಿದ್ದರ್ರಿ. ಆರ್ತಿಗೊಬ್ಬ ಮಗ, ಕೀರ್ತಿಗೊಬ್ಬ ಮಗಳು ಅನ್ನುವಂಥ ಲೆಕ್ಕಾಚಾರದಲ್ಲಿ.
ಇಂತಹ ಮಕ್ಕಳು ಇದ್ದಂತಹ ಸಂದರ್ಭದಲ್ಲಿ ಅದೆಷ್ಟೋ ಜನರಿಗೆ ಮಕ್ಕಳು ಆಗ್ತಾ ಇಲ್ಲ ಅಂತ ಈಗಲೂ ಕೂಡ ಪರದಾಡ್ತಾ ಇದ್ದಾರೆ. ಈ ಮಕ್ಕಳು ಇದ್ದವರು ಇದೀಗ ವಿಷ ಉಣಿಸಿ ಈ ರೀತಿಯಾಗಿ ಸಾಯಿಸ್ತಾರೆ ಅಂತಂದ್ರೆ ಮನುಷ್ಯರ ರಾಕ್ಷಸರ ಇವರು ಹಾಗಾದ್ರೆ? ಅಥವಾ ಮನುಷ್ಯರ ಜಾತಿಯಲ್ಲಿ ಇದ್ದಾರಾ ಅಥವಾ ಇಲ್ವಾ ಇವರು? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಕೇರಳದ ಕಣ್ಣೂರಿನಲ್ಲಿ ನಡೆದಿರುವಂತಹ ಒಂದು ಘಟನೆ ಇಡೀ ಸಮಾಜವೇ ತಲೆ ತಗ್ಗಿರುವಂಥದ್ದು. ಮಕ್ಕಳಿಗೋಸ್ಕರ ಅದೆಷ್ಟೋ ನಾವೆಲ್ಲರೂ ಕೂಡ ಅನ್ಕೊಳ್ತೀವಿ ರೀ, ಸಾಕಷ್ಟು ಜನ ಎಷ್ಟೇ ದುಡ್ಡು ಇದ್ರು ಎಷ್ಟೇ ಆಸ್ತಿಗಳಿದ್ರು ಮಕ್ಕಳಿಲ್ಲ ಅಂತಂದಾಗ ಆ ಒಂದು ಕೊರಗಿರುತ್ತೆ, ತಾಯಿತನ ಇಲ್ಲ ಅಂತಂದಾಗ ಆ ಮಹಿಳೆಗೆ ಒಂದ್ ಕಡೆ ಕೊರಗಿರುತ್ತೆ. ಆದ್ರೆ ಇಲ್ಲಿ ಮಕ್ಕಳಿದ್ದಾರೆ, ಒಂದು ಹೆಣ್ಣು ಒಂದು ಗಂಡು, ಇಬ್ರು ಬಹಳ ಅದ್ಭುತವಾಗಿ ಕಾಣಿಸ್ತಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾರೆ ನೋಡೋದಕ್ಕೆ. ಅಂತ ಮಕ್ಕಳನ್ನ ಇಟ್ಕೊಂಡು ತುಂಬಾ ಚೆನ್ನಾಗಿ ಸಂಸಾರ ಮಾಡ್ಬೇಕಾಗಿತ್ತು. ಅದು ಯಾವ ಬಿರುಕು ಬರುತ್ತೋ ಗೊತ್ತಿಲ್ಲ. ಈ ಸಂಸಾರ ಹತ್ತು ವರ್ಷನೋ ಹನ್ನೆರಡು ವರ್ಷನೋ ಆದ ನಂತರ ಅದೇನಾಗುತ್ತೋ ಗೊತ್ತಿಲ್ಲ. ಇವರ ಮೈಂಡ್ ಸೆಟ್ ಅಲ್ಲಿ ಯಾವ ರೀತಿಯಾಗಿ ಬದುಕ್ತಾರೋ ಗೊತ್ತಿಲ್ಲ ಇವರೆಲ್ಲ. ಇಲ್ಲಿ ಕೇವಲ ತಾನಾಯ್ತು ತನಗೋಸ್ಕರ ಆಯ್ತು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರೋ, ಅಥವಾ ಇಡೀ ನಮ್ಮ ಸಂಸಾರ ಚೆನ್ನಾಗಿರ್ಬೇಕು, ನಾನು ಹೆಂಡತಿ ಮಕ್ಕಳು ತಂದೆ ತಾಯಿ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಯಾರೂ ಕೂಡ ಬದುಕ್ತಾ ಇಲ್ಲ ಅನ್ನುವಂಥದ್ದು ತುಂಬಾ ವಿಷಾದನೀಯ ಇದು. ಈ ರೀತಿಯಾದಂಥ ಪ್ರಕರಣಗಳು ದಿನ ಬೆಳಗಾದ್ರೆ ಈ ಕಡೆ ಗಂಡನ್ನ ಹೆಂಡತಿ ಸಾಯಿಸೋದು, ಹೆಂಡತಿನ ಗಂಡನ ಸಾಯಿಸೋದು, ಈ ಕಡೆ ಮಕ್ಕಳನ್ನ ಸಾಯಿಸೋದು, ಅದಾದ ನಂತರ ಅತಿ ಹೆಚ್ಚಾಗಿ ಏನಾದರೂ ಆಗೋಗ್ಬಿಟ್ರೆ ತಂದೆ ತಾಯಿನ ಸಾಯಿಸೋದು, ಇಂಥ ಪ್ರಕರಣಗಳು ದಿನ ಬೆಳಗಾದ್ರೆ ದಿನ ಬೆಳಗಾದ್ರೆ ಇಂಥ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಎಲ್ಲಿ ಹೋಗ್ತಾ ಇದೆ ಸಮಾಜ, ಎಲ್ಲಿ ಸಾಗ್ತಾ ಇದೆ ಸಮಾಜ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡೋಣ, ಇನ್ನಾದರೂ ಕೂಡ ಇಂಥ ಘಟನೆಗಳು ಕಮ್ಮಿ ಆಗುತ್ತಾ ಅಥವಾ ಮತ್ತೊಂದಿಷ್ಟು ಜಾಸ್ತಿ ಆಗುತ್ತಾ ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Rebel TV.